ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು sajje rotti ಮಾಡೀವ್ರಿ. sajje rotti ಇಲ್ಲಿ ನೋಡ್ರಿ ಮಾಡೋದು ತೋರ್ಸಾಕತ್ತೀವು. ಸಂಕ್ರಮಣ ಸ್ಪೆಷಲ್ ರೀ. ರೊಟ್ಟಿ ಅಂತೂ ಬೇಕೇ ಬೇಕ್ರಿ, ಕಂಪಲ್ಸರಿ. ಈಗಾಗಲೇ ಹಿಂಡಿಗಳು ಮಾಡಿ ಮಾಡೇ ತೋರ್ಸಾತ್ತೀವ್ರಿ. ನೋಡ್ರಿ ಇಲ್ಲೇ ರೊಟ್ಟಿನೂ ಮಾಡಿದೀವ್ರಿ. ಈಗ ನೋಡ್ರಿ ಇಲ್ಲೇ ಹಿಟ್ಟು ನಾದ್ಕೋದಕ್ಕೆ ಇಲ್ಲೇ ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟ ಬೋಗಾನಿಗೆ ನೀರು ಹಾಕಾಕತ್ತೀವ್ರಿ. ನೀರು ಹಾಕಿ ನೀರಂತೂ ಪೂರ್ತಿ ಕಳ ಕಳ ಕುದಿಬೇಕ್ರಿ ಅವು. ಈಗ ನೋಡ್ರಿ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಅಗ್ದಿ ಒಂದು ಈಟ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಯಾಕಂದ್ರೆ ನಾವು ಸಜ್ಜಿ ಹಿಟ್ಟಿಗೆ ಅರ್ಶಿನ ಪುಡಿ ಹಾಕಿ ಬೀಸ್ಕೊಂಡ್ ಬಂದಿಲ್ರಿ, ಹಂಗೆ ಬೀಸಿದೀವು. ಇಲ್ಲೇ ಯಾ ಸ್ವಲ್ಪ ಹಾಕ್ಬೇಕಂತೇಳಿ ನೋಡ್ರಿ. ಈಗ ಈ ರೀತಿ ಹಿಟ್ಟ ಇದು ಕುದಿಬೇಕ್ರಿ. ಇದು ಕಳ ಕಳ ನೀರ ಈ ರೀತಿ ಕುದ್ದಿಂದ ಇದು ಬೆಲ್ಲುನ್ಗಿ ತಗೋಬೇಕ್ರಿ. ತಿರುವಾಕ ಭಾರಿ ಬೆಸ್ಟ್ ಆಕತ್ರಿ ಇದು ಚಮಚಕ್ಕಿಂತಲೂ. ನೋಡ್ರಿ ಈಗ ಒಂದು ಗ್ಲಾಸ್ ಹಿಟ್ಟ ಅದಕ್ಕೆ ಹೆಸರು ಬಂದು ನೀರಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ತಿರುಬೇಕ್ರಿ. ಹಿಂಗೆ ತಿರುಕೊಂಡು ಮಾಡಿದ್ದು ಲಟ್ಟಿಸ್ ಮಾಡಿದ್ದು ರೊಟ್ಟಿ ಭಾರಿ ಬೆಸ್ಟ್ ಆಕಾವ್ರಿ ಇವು. ನೋಡ್ರಿ ಇಲ್ಲೇ ತಿರುವುದು ತೋರ್ಸಾಕತ್ತೀವಿ ನೋಡ್ರಿ. ಇಲ್ಲೇನು ಒಂದು ಗ್ಲಾಸ್ ಹಿಟ್ಟ ಇಲ್ಲಿ ತಿರುವೇದಿವ್ರ್ಲ್ಯಾ, ಅಲ್ಲಿ ಹೊಳಮಾಡೆ ಒಂದು ಗ್ಲಾಸ್ ಐತ್ರಿ. ಒಟ್ಟ ಎರಡು ಗ್ಲಾಸಿಂದ ಹಿಟ್ಟಿನ ರೊಟ್ಟಿ ಮಾಡೀವ್ರಿ ನಾವು. ಭಾರಿ ಬೆಸ್ಟ್ ಆಗ್ಯಾವ್ರಿ sajje rotti ಅಂತರು. ನೋಡ್ರಿ ಈ ರೀತಿ ಉರಿ ಸ್ಲೋ ಇಟ್ಟ ಬಳೋತಾನ ತಿರುಬೇಕ್ರಿ. ಅಂದ್ರೆ ರೊಟ್ಟಿ ಭಾರಿ ಬೆಸ್ಟ್ ಆಕ್ಕವು. ಒಟ್ಟ ದಂಡಿವಾರಿ ಒಟ್ಟ ಕಟ್ಟಾಗಂಗಿಲ್ಲ ರೀ ರೊಟ್ಟಿ. ನೋಡ್ರಿ ಇದು ನೀರ ಕುದಿ ಮುಂದೆ ಹೆಂಗಿತ್ತು, ಈಗ ಕಲರ್ ಹೆಂಗೆ ಚೇಂಜ್ ಆಗೈತೆ ನೋಡ್ರಿ. ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಮುಚ್ಚಿಡ್ಬೇಕ್ರಿ. ನೋಡ್ರಿ ನಾವು ಈಗ ಮುಚ್ಚಿಟ್ಟು ತೆಗ್ದೀವು. ಇಲ್ಲಿ ನೋಡಿದ್ರೆ ಗೊತ್ತಾಕೈತಿ ನೋಡ್ರಿ ಎಷ್ಟು ಹದ ಆಕೈತಿ ಹಿಟ್ಟು ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ. ಬಿಸಿ ಐತಿ ಕರೆ. ಈಗ ನೋಡ್ರಿ ಇಲ್ಲಿದು ರೊಟ್ಟಿ ಮಾಡೋ ಕೊಮ್ಮನಿಗೆಗೆ ಹಾಕಾಕತ್ತೀವಿ ನೋಡ್ರಿ. ಈಗಾಗಲೇ Ammana aduge ಚಾಲನ್ಕ ರೊಟ್ಟಿ ಮಾಡೋದು ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ನಿಮ್ದು ರೊಟ್ಟಿ ಮಾಡೋ ಹಲ್ಗಿ ಎಲ್ಲಿ ತಂದರ್ರಿ, ಚಂದ ಭಾಳ ಐತೆ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ನಾವು ಇದನ್ನು ಜಾತ್ರೆಯಾಗ ತಂದೀವ್ರಿ, ಇಲ್ಲೇ ನಮ್ಮಲ್ಲೇ ತೀರ್ದ ಜಾತ್ರೆಗೆ ರೀ ಇದು. ನೋಡ್ರಿ ಇದನ್ನು ಅಲ್ಲಿ ತಿರ್ಕೊಂಡು ಬಂದಂಥ ಹಿಟ್ಟೆಲ್ಲ ಕೊಮ್ಮನಿಗೆ ತಕ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ ಅಷ್ಟು ಏನು ಸ್ವಲ್ಪ ತಳನೂ ಹಿಡ್ದಿಲ್ಲ, ಏನೂ ಇಲ್ಲ. ಒಂದು ಹತ್ತು ನಿಮಿಷ ಮುಚ್ಚಿಟ್ರು ಸಹಿತ ನಾವು ಎಷ್ಟು ಹಿಟ್ಟು ಉಮ್ಕೊಳ್ತೈತಿ ರೊಟ್ಟಿ ಅಷ್ಟು ಚಂದ ಆಕ್ಕವು, ಅಷ್ಟು ತಿಳುನೂ ಆಕ್ಕವ್ರಿ. ಬೇಕಾದಂಗೆ ಲಟ್ಟಸ್ರಿ ನೀವು, ಒಟ್ಟು ಕಟ್ ಆಗಂಗಿಲ್ಲ ರೀ ರೊಟ್ಟಿ. ಈಗ ನೋಡ್ರಿ ಅಲ್ಲಿ ಒಂದು ಗ್ಲಾಸ ನೀರ್ನ್ಯಾಗ ಹಾಕಿ ತಿರ್ಕೊಂಬಂದೀವ್ರಿ. ಇಲ್ಲಿ ಏನೈತಿ ಒಂದು ಗ್ಲಾಸ್ ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದಾಕತ್ತೀವ್ರಿ ನಾವು. ತೋರಿಸ್ತೀವಿ ನೋಡ್ರಿ ಈಗ ನಾದೋದನ್ನು. ಭಾಳ ಬಿಸಿ ಐತ್ರಿ ಕರೆ, ಒಂದು ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಹಾಕೊಂಡು ನಾದೋದ್ರಿ. ಜಾಸ್ತಿ ಹೊಳಮಾಡಿ ನೀರು ಹಾಕೊಂಡು ನಾದಂಗಿಲ್ಲ ರೀ. ಅದು ಎಷ್ಟು ಹಿಡಿತೈತ್ರಲ್ಲ ಒಣ ಹಿಟ್ಟ ಅಷ್ಟ್ರಾಗ ಹಾಕಿ ನಾದಿದ್ರೆ ರೊಟ್ಟಿ ಭಾರಿ ಬೆಸ್ಟ್ ಆಕ್ಕವ್ರಿ ಇವು.
ನೋಡ್ರಿ ಇಲ್ಲೇ ನಾದುದು ತೋರ್ಸಾಕತ್ತೀವಿ. ಸಂಕ್ರಮಣಕ್ಕಂತೂ ರೊಟ್ಟಿ ಬೇಕೇ ಬೇಕ್ರಿ, ಸಜ್ಜೆ ರೊಟ್ಟಿಲ್ದ ಇದಾಗಂಗಿಲ್ಲ ರೀ. ಯಾಕಂದ್ರೆ ಹಿಂಡಿ ಐತಿ ಈಗಾಗಲೇ ಹಾಕಾಕತ್ತೀವ್ರಿ ನಾವು. Ammana aduge ಚಾಲನ್ಗೆ ಹಾಕಿವ್ರಿ ನಿನ್ನೆ. ನೋಡ್ರಿ ಇಲ್ಲೇ ಅಷ್ಟು ಹಿಟ್ಟು ಹಾಕೊಂಡಿವಿ ನೋಡ್ರಿ. ಅದು ಒಂದು ಗ್ಲಾಸ ಅಗ್ದಿ ನೋಡ್ರಿ ಇಲ್ಲಿ ಎಷ್ಟು ಬೇಕು ಅಷ್ಟಷ್ಟ ನೋಡ್ಕೊಂಡು ಹಾಕೋದ್ರಿ. ಯಾಕಂದ್ರೆ ಭಾಳ ಮಿದು ಆತಂದ್ರೆ ಲಟ್ಟಿಸಿ ರೊಟ್ಟಿ ಮಾಡಾಕಂತೂ ಬರಂಗಿಲ್ಲ ರೀ. ಹಿಟ್ಟು ನಾವು ಎಷ್ಟು ಗಟ್ಟಿ ಇಟ್ಕೋತೀವ್ರಲ್ಲ ಬೇಕಾದಂಗೆ ಲಟ್ಟಿಸ್ರಿ ನೀವು, ಏನೂ ಆಗೋದಿಲ್ಲ ರೀ. ನಾವು ಎಷ್ಟು ಗಟ್ಟಿ ಇಟ್ಕೋತೀವಿ ಅಷ್ಟು ರೊಟ್ಟಿ ತೆಳ್ಳಗೆ ಆಕ್ಕವ್ರಿ. ನೋಡ್ರಿ ಇಲ್ಲಿ ನಾದಿದ್ದು ತೋರ್ಸಾಕತ್ತೀವಿ ನಾವೀಗ. ಈ ರೀತಿ ಇರ್ಬೇಕ್ರಿ ಅದು ಹಿಟ್ಟ. ನೋಡ್ರಿ ಎಷ್ಟು ಹದ ಆಗೈತೆ ಅನ್ನೋದು ನಿಮ್ಗೆ ಗೊತ್ತಾಕತ್ರಿ. ಅದು ಹಿಟ್ಟು ನೋಡಿದ್ರನ ಹಿಂಗಿರ್ಬೇಕ್ರಿ ಅದು. ಇಷ್ಟಿದ್ರನ ಭಾರಿ ಬೆಸ್ಟ್ ಆಕ್ಕವ್ರಿ ರೊಟ್ಟಿ. ಈಗ ನೋಡ್ರಿ ಇಲ್ಲೇ ಲಟ್ಸೋದು ತೋರಿಸ್ತೀವಿ. ಇಷ್ಟಿಷ್ಟ ತೊಗೊಂಡಿವ್ರಿ ನಾವು ಉಳ್ಳಿ. ಅಂದ್ರೆ ಇವು ಸಜ್ಜಿ ರೊಟ್ಟಿ ಅಂದ್ರೆ ಭಾಳ ತಿಳು ಆಗ್ಬೇಕ್ರಲ್ಲ. ಈ ರೀತಿ ಉಳ್ಳಿ ಮಾಡ್ಕೊಂಡು ಒಂದು ಸ್ವಲ್ಪ ಹಿಂಗೆ ಈ ಕೈಗೆ ಹಚ್ಚಿ ಒಂದಿಟ ಹಿಂಗೆ ಬಡ್ದ ಅದಕ್ಕೆ ಹಿಟ್ನ್ಯಾಗ ಎತ್ತಿ ಇಲ್ಲಿ ಇಟ್ಕೋದು ನೋಡ್ರಿ. ಇವು ನೋಡ್ರಿ ಈಗ ಎಳ್ಳು ಅದಾವ್ರಿ, ಇವು ಎಳ್ಳು ಹಚ್ಚಾಕತ್ತೀವ್ರಿ. ಈ ರೀತಿ ಎಳ್ಳು ಹಚ್ಚಿ ಮಾಡ್ರನ ಸಜ್ಜಿ ರೊಟ್ಟಿ ಇವು ಭಾರಿ ಬೆಸ್ಟ್ ಅನಿಸ್ತತಿ ನೋಡ್ರಿ. ಒಂದು ಸ್ವಲ್ಪ ಹಿಂಗೆ ಒಂದು ಈಟ್ ಬಡ್ದಂಗೆ ಮಾಡಿ ಲಟ್ಸೇದಿವ್ರಿ ನಾವು. ನೋಡ್ರಿ ಈಗ ಲಟ್ಸುದ ತೋರಿಸ್ತೀವಿ ನೋಡ್ರಿ. ನೋಡ್ರಿ ಒಂದು ಈಟ್ ಹಿಟ್ಟ ತೆಳಗೆ ಹಿಟ್ಟು ಹಾಕಿ ಈ ರೀತಿ ಒಟ್ಟು ಹಿಂಗೆ ತಿರುಗಿಸೋದು ಜಗ್ಗುದ್ರಿ, ಭಾರಿ ಬೆಸ್ಟ್ ಆಕಾವ್ರಿ ಇವು ರೊಟ್ಟಿ. ಈಗೆಲ್ಲ ಬಡಿದಂತೂ ಹೋಗೇ ಬಿಟ್ಟತ್ರಿ, ಈಗ ಯಾರೂ ಬಡದು ಮಾಡಂಗೇ ಇಲ್ರಿ ಈಗ. ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡ ತಿರುಗಿಸಿ ತಿರುಗಿಸಿ ಲಟ್ಸುದ್ರಿ ಇವ್ರನ್ನ. ನೋಡ್ರಿ ಒಂದು ಸ್ವಲ್ಪ ಹಿಟ್ಟಿಲ್ಲ ಅಂತಂದ್ರೆ ಮತ್ತೆ ಈ ರೀತಿ ಹಾಕೊಳ್ದ್ರಿ ಅದಕ್ಕೆ ಹೋಳ್ಗೆ ಮನೆಗೆ ಹಾಕೊಂಡು ಕೆಸಿಂದ ಒಂದು ಸ್ವಲ್ಪ ಮ್ಯಾಲೆ ಹಚ್ಚಿ ತಿರುಗಿಸುದ್ರಿ ನೋಡ್ರಿ. ಇದೇ ರೀತಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ ನಾವು. ಯಾಕಂದ್ರೆ ಒಬ್ರು ಲಟ್ಸೋದು ಒಬ್ರು ಬೇಯಿಸೋದು ಅಂದ್ರೆ ಜಲ್ದಿ ಆಕತ್ರಿ. ನಾವು ಒಬ್ರ ಲಟ್ಟಿಸಿ ಒಬ್ರ ಬೇಸವ್ರಿದ್ರೆ ಈ ರೀತಿ ಮಾಡ್ಕೋದ್ರಿ. ಅದನ್ನು ತೋರಿಸ್ತೀವಿ ನೋಡ್ರಿ ಈಗ ನಾವು. ಇಲ್ಲಿ ಈ ಈ ರೀತಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ ನಾವು. ಇದೇ ಏನು ಹಿಟ್ಟು ನಾದಿದೀವ್ರಲ್ಲ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡು ಒಮ್ಮೆ ಬೇಸಾಕತ್ತೀವ್ರಿ. ಅಂದ್ರೆ ಗ್ಯಾಸು ಸುಡಂಗಿಲ್ಲ, ಒಮ್ಮೆ ಬೇಸೋದು ಕರೆಕ್ಟ್ ಆಕತ್ರಿ. ಹಿಂಗಾಗಿ ಅಷ್ಟು ಲಟ್ಟಿಸಿಟ್ಕೊಂಡು ಒಮ್ಮೆ ಬೇಸಾಕತ್ತೀವ್ರಿ. ನೋಡ್ರಿ ಇಲ್ಲಿ ಲಟ್ಸು ಮುಂದನ ಗೊತ್ತಾಕತ್ರಿ ನಿಮ್ಗೆ ಹಿಟ್ಟು ಎಷ್ಟು ಹದ ಆಗೈತಿ ಅದು ಅನ್ನೋದು.
ನೋಡ್ರಿ, ಎರಡನೇದು ರೊಟ್ಟಿ ರೆಡಿ ಆಗಕೈತಿ ನೋಡ್ರಿ ಈಗ. ನೋಡ್ರಿ, ಈಗ ಅದನ್ನು ತೆಗೆದಿಡ್ತೀವಿ ಇನ್ನು. ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು. ಬೇಕಾದಂಗೆ ಲಟ್ಟಸ್ರಿ ನೀವು, ಏನರ ಕಟ್ ಆದ್ರೆ ಹೇಳ್ರಿ ನೀವು ದಂಡಿದತಿ ಮಾತ್ರ. ತಿರುವಣಿಕೆ ಹಿಟ್ಟಲ್ಲೇ ಒಲಿ ಮ್ಯಾಲೆ ತಿರುವು ಮುಂದೆ ಮಾತ್ರ ಕರೆಕ್ಟ್ ಇರ್ಬೇಕ್ರಿ, ಅಂದ್ರೆ ರೊಟ್ಟಿ ಭಾರಿ ಬೆಸ್ಟ್ ಆಕ್ಕವು. ನೋಡ್ರಿ, ಇಲ್ಲೇ ಮಾಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ಮತ್ತೆ ನೋಡ್ರಿ, ಇಲ್ಲೇ ಮೂರನೇದು ಮಾಡಾಕತ್ತಿದೀವಿ ಈಗ ನೋಡ್ರಿ. ಇದೇ ರೀತಿ ಅಷ್ಟು ಮಾಡಿದೇವ್ರಿ ನಾವು. ನೋಡ್ರಿ, ಸ್ವಲ್ಪ ಸ್ವಲ್ಪ ಬಡದ ಲಟ್ಸಿದೀವ್ರಿ. ಭಾರಿ ಬೆಸ್ಟ್ ಆಕ್ಕವ್ರಿ, ಅಗ್ದಿ ಕುರು ಕುರು ಕುರು. ಇನ್ನೇನ ಕಿಚ್ಚಿಗೆ ಹೆಚ್ಚೇನು ಮಾಡಿಲ್ರಿ ನಾವು, ಗ್ಯಾಸ್ ಮೇಲೆ ಬೇಯಿಸಿದ್ವು. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ತವಾ ಇಟ್ಟ ತವಾ ಕಾದೈತ್ರಿ. ಈಗ ಅದು ರೊಟ್ಟಿ ಹಾಕಾಕತ್ತೀವಿ ನೋಡ್ರಿ. ಒಬ್ಬೊಬ್ರು ಏನು ಮಾಡ್ತಾರ್ರಿ, ರೊಟ್ಟಿ ಹಾಕಕ್ಕೆ ಬರಲ್ದವ್ರು ದಬ್ಬಗ್ನ ಕೈ ಸುಡ್ತೈತಿ ಅತ್ತ ಉಗಿತಾರ್ರಿ ತೆವಿಗೆ. ಆ ರೀತಿ ಆಗ್ಬಾರ್ದತ್ತಿ. ಇಲ್ಲಿ ಈ ತಗಡ್ ಮೇಲೆ ಹಾಕಿ ಈ ರೀತಿ ಸರಿಸಿಬಿಟ್ರೆ ಒಟ್ಟ ಕೈಗೆ ಜಳ ಬಡಿದಲ್ರಿ, ರೊಟ್ಟಿ ಮಾಡೋರ್ಗೆ ಅಂಜಿಕೆ ಬರೋದಿಲ್ರಿ. ಆ ರೀತಿ ಹಿಂಗೆ ಹಾಕುದು ನೋಡ್ರಿ. ಹಿಂಗೆ ಹಾಕಿದ್ರೆ ಮತ್ತು ಅವ್ರ ರೊಟ್ಟಿಗೆ ಗುಳ್ಳಿನೂ ಏಳೋದಿಲ್ರಿ. ತೆವಿ ಭಾಳ ಕಾದಿತ್ತಂದ್ರೆ ಹಿಂಗೆ ಉಗಿದ್ ಗುಪ್ಲೆ ನೀರು ಹಚ್ಚೋಕ್ಕಿಂತ ಮುಂಚೆನೇ ಗುಳ್ಳಿ ಹೇಳ್ತಾವ್ರಿ ಅವು. ಹಿಂಗೆ ಮಾತ್ಲೆ ಸರಿಸಿಬಿಟ್ರೆ ಮುಗಿದು ಹೋತ್ರಿ. ಭಾರಿ ಬೆಸ್ಟ್ ಆಕ್ಕವ್ ರೊಟ್ಟಿ, ಕೈನೂ ಸುಡಂಗಿಲ್ಲ, ಏನೂ ಇಲ್ಲ. ಬಡಿದೆಲ್ಲ ಬಡಿತಾರ ಒಬ್ಬೊಬ್ರ, ಹಾಕ್ಬೇಕಾದ್ರನ ಅಂಜ್ತಾರ್ರಿ ತೆವ್ಯಾಗ ಹಾಕ್ಬೇಕಾದ್ರೆ. ಈ ರೀತಿ ತಗಡಿಗೆ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಹಿಂಗೆ ಹಾಕಿ ಸರಿಸಿಬಿಟ್ರೆ ಮುಗೀತ್ರಿ, ಏನೂ ಅಂಜೋ ಅವಶ್ಯಕತೆ ಇಲ್ಲ. ರೊಟ್ಟಿ ಮಾಡಕ್ಕೆ ಬರಲ್ದವ್ರು ಸಹಿತ ಮಾಡಕ್ಕೆ ಕುಂಡಿರ್ತಾರ್ರಿ. ನೋಡ್ರಿ, ಇಲ್ಲೇ ಎಲ್ಲ ತೋರ್ಸಾಕತ್ತೀವಿ ನೋಡ್ರಿ ನಾವು. ಈ ರೀತಿ ಬೇಯಿಸಿದೀವ್ರಿ ನಾವು ನೋಡ್ರಿ. ಒಂದು ಸ್ವಲ್ಪ ಈ ರೀತಿ ತಿರ್ಗಿಸಿ ತಿರ್ಗಿಸಿ ಬೇಯಿಸ್ಕೊಂಡ್ ಕೇಸಿಂದ ಅಗ್ದಿ ಕಡಕ್ ಹಂಗೆ ಬೇಯಿಸ್ಕೊಂಡೀವ್ರಿ, ಮೆತ್ತಗೆ ಏನು ಮಾಡಿಲ್ಲ. ಬಳೋತಾನ ತೆವ್ಯಾಗ ಬೀಸಿವ್ರಿ. ಮತ್ತು ಆಗಿನ ಗತೆ ಏನೈತ್ರಿ, ಒಲಿ ಹಚ್ಚೋದಂತೂ ಇಲ್ಲ ಇಲ್ಲಿಗ. ನೋಡ್ರಿ, ಈಗ ತೆಗಿಯಾಕತ್ತೀವಿ ನೋಡ್ರಿ. ಎಷ್ಟು ತೆಳ್ಳಗಾಗೈತೆ ಅನ್ನೋದು ನಿಮ್ಗೆ ಗೊತ್ತಾಕೈತಿ ನೋಡ್ರಿ ರೊಟ್ಟಿ ನೋಡಿದ್ರನ. ನೋಡ್ರಿ, ಅಷ್ಟು ದೊಡ್ಡ ದೊಡ್ಡನ ಮಾಡಿದೀವಿ, ಅಷ್ಟ ಉಳ್ಳಿ ಹಿಡ್ದ ಈ ರೀತಿ ತೆಳ್ಳಗನ ಆಗ್ಯಾವ್ರಿ. ಈಗ ನೋಡ್ರಿ ನಾ ಮತ್ತು ಈಗ ಎರಡನೇದು ಹಾಕೋದು ನೋಡ್ರಿ. ಇಲ್ಲಿ ಸರ್ಸೋದು ಹೆಂಗೆ ನೋಡ್ಕೋರಿ ಅದನ್ನು ಮೊದಲ. ಈ ರೀತಿ ಹಾಕಿದ್ರೆ ಒಟ್ಟ ಕೈಗೆ ಜಳ ಬಡಿದಲ್ರಿ. ಇದೇ ರೀತಿ ಅಷ್ಟು ರೊಟ್ಟಿ ಮಾಡಿ ಇಟ್ಕೊಂಡು ಹಿಂಗೆ ಒಮ್ಮೆ ಬೇಸಂಗೆ ಕೂತೀವ್ರಿ ನಾವು.
ನೋಡ್ರಿ. ಒಂದಿಟ ಹಿಂಗೆ ತಿರ್ಗಿಸಿ ತಿರ್ಗಿಸಿ ಬಳೋತಾನ ಬೇಯಿಸಿವ್ರಿ. ಅಂದಲ್ಲಿ ಅವು ಕುರು ಕುರು ನೋಡ್ರಿ. ಈಗ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ಇಲ್ಲಿ ಎಷ್ಟು ಹಿಟ್ಟು ನಾದ್ಕೊಂಡಿದ್ವಿ ಅಷ್ಟು ಹಿಟ್ಟಿನ್ಯಾಗ ಭಾರಿ ಬೆಸ್ಟ್ ಆಗ್ಯಾವ್ರಿ ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.